ತಂಗಿ ಬಂದುದೇಲಿ ಮುಂದ ಹೋಗುವುದೇಲಿ, ಮುಂದ ಹೋಗುವುದೇಲಿ. ಹಿಂದ ನಿನ್ನ ಪತಿ ಸೂತ್ರ ಭ್ರಂತಿಯಲ್ಲಿ ಮುಕ್ತಿಯಾಗುವುದೇಲಿ. Hinduku Yesto Jalama Tirugi Bandi ಅಲಿಂದೇಂತಾದಿ, ಅಲಿಂದೇಂತಾದಿ. ನಾರಾ ಜನ್ಮದೊಳು ಸುಖ ಬಿಟ್ಟನೆಂದಿ, ದಾನ ಕೊಟ್ಟನೆಂದಿ. ಜಲ್ದಿ ನೋಡ್ಪಾರ ತಂಗಿ ಬಂದುದೇಲಿ, ಮುಂದ ಹೋಗುವುದೇಲಿ, ಮುಂದ ಹೋಗುವುದೇಲಿ. ಹಿಂದ ನಿನ್ನ ಪತಿ ಸೂತ್ರ ಭ್ರಂತಿಯಲ್ಲಿ ಮುಕ್ತಿಯಾಗುವುದೇಲಿ.
ಮುಕ್ತಿಯಾಗುವುದೇಲಿ.
ಕೊಟ್ಟಾರ ಎಂಬು ಗುಣ ಹುಟ್ಟಿತೇಲಿ, ಅದು ನಿನ್ನಲ್ಲಿ, ಅದು ನಿನ್ನಲ್ಲಿ. ಸಂತೋಷವಿಲ್ಲ ನಿನ್ನ ಮನಸ್ಸಿನಲ್ಲಿ, ದಾನ ಕೊಡುವುದೇಲಿ. ಜಲ್ದಿ ನೋಡ್ಕಾರ ತಂಗಿ ಬಂದುರೇಲಿ, ಮುಂದ ಹೋಗುರೇಲಿ, ಮುಂದ ಹೋಗುರೇಲಿ. ಹಿಂದ ನಿನ್ನ ಪತಿ ಸೂತ್ರ ಭ್ರಂತಿಯಲ್ಲಿ ಮುಕ್ತಿಯಾಗುವುದೇಲಿ.
ಮುಕ್ತಿಯಾಗುವುದೇಲಿ.
ಪಾಪ ಮಾಡಲತ್ತಿ ತಿಂದಿಯಾಲಿ ಯಮರಾಯನಾಲಿ, ಯಮರಾಯನಾಲಿ. ಪುಣ್ಯ ಮಾಡಿದ್ರ ಸಾಧುರ ಕೋರಾಲಿ ಸದಾ ಶಿವನಾಲಿ. ಜಲ್ದಿ ನೋಡ್ಕಾರ ತಂಗಿ ಬಂದುದೇಲಿ, ಮುಂದ ಹೋಗುವುದೇಲಿ, ಮುಂದ ಹೋಗುವುದೇಲಿ. ಹಿಂದ ನಿನ್ನ ಪತಿ ಸೂತ್ರ ಭ್ರಂತಿಯಲ್ಲಿ ಮುಕ್ತಿಯಾಗುವುದೇಲಿ.
ಮುಕ್ತಿಯಾಗುವುದೇಲಿ.
ಊಟದ ಊಟದ ಹೊಟ್ಟಿಗಾಯ್ತ್ರಿ, ಮುಂದಿನ ಬುಟ್ಟಿಗಾಯ್ತ್ರಿ, ಮುಂದಿನ ಹೊತ್ತಿಗಾಯ್ತ್ರಿ. ದಾನ ಕೊಟ್ಟ ಮುಂದಿನ ಹೊತ್ತಿಗಾಯ್ತ್ರಿ, ಮುಂದಿನ ಹೊತ್ತಿಗಾಯ್ತ್ರಿ. ಜಲ್ದಿ ನೋಡ್ಪಾರ ತಂಗಿ ಬಂದುರೇಲಿ, ಮುಂದ ಹೋಗುರೇಲಿ, ಮುಂದ ಹೋಗುದೇಲಿ. ಹಿಂದ ನಿನ್ನ ಪತಿ ಸೂತ್ರ ಭ್ರಂತಿಯಲ್ಲಿ ಮುಕ್ತಿಯಾಗುವುದೇಲಿ.
ಮುಕ್ತಿಯಾಗುವುದೇಲಿ.